Hello friends, welcome back to my channel. ಇವತ್ತು ಒಂದು ವ್ಲಾಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಎಸ್, ನಾವು ಚಿಕ್ಕಪೇಟೆಗೆ ಹೋಗಿದ್ವಿ. ಚಿಕ್ಕಪೇಟೆಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಸೊ ಈ ಕವರಲ್ಲಿ ಇರೋದೆಲ್ಲ ನಾವು ಅಲ್ಲಿ ಶಾಪಿಂಗ್ ಮಾಡಿ ಬಂದಿದ್ದಂಥದ್ದು. ಮ್ಯಾಕ್ಸಿಮಮ್ ಡ್ರೆಸ್ಸೇ ಇರೋದು, ಡ್ರೆಸ್ಸು ಸ್ಲಿಪ್ಪರ್ಸು ಎಲ್ಲ ಇದೆ. ಸೊ ತೋರಿಸ್ತೀನಿ. ಇದೆಲ್ಲದು ನಾವು ಚಿಕ್ಕಪೇಟೆನಲ್ಲಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಂಥದ್ದು. ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾ ರಿಕ್ವೆಸ್ಟ್ ಮಾಡ್ತೀನಿ. Thank you so much. ಇದು ಬಂದುಬಿಟ್ಟು ಒಂದು ಸರ ತಗೊಂಡೆ. ಇದು ಲಕ್ಷ್ಮೀ ಡಾಲರ್ ಇದೆ. ಇದರಲ್ಲಿ ಕೆಳಗಡೆ ಈ ಥರ ಮುತ್ತೆಲ್ಲ ಇದೆ, ಇಲ್ಲಿ ಮೇಲೆ ಇದೆಯಲ್ವ ಅದೇ ಥರದ್ದು. ಸೊ ನಿಮಗೆ ಕಾಣ್ತಿದೆ ಅಂದ್ಕೊತೀನಿ. ಈ ಥರ ಈ ಥರ ಇರೋವಂಥದ್ದು. ಇದು ಬಂದು ನಾವು ಸ್ಯಾರಿ ಮೇಲೂ ಹಾಕ್ಬೋದು, ಆಮೇಲೆ ಡ್ರೆಸ್ಗಳ ಮೇಲೂ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಈ ಸರ ಬಂದುಬಿಟ್ಟು ಫಿಫ್ಟಿ ರುಪೀಸ್ ಏನೋ ಅಷ್ಟೇ. ತುಂಬ ಚೆನ್ನಾಗಿದೆ. ಸ್ಯಾರಿ ಮೇಲೆ ಮತ್ತು ಡ್ರೆಸ್ ಮೇಲೆಲ್ಲ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಐಟಮ್ ಏನು ತೊಗೊಂಡ್ರೆ, ಮ್ಯಾಕ್ಸಿಮಮ್ ನಾವು ಬಟ್ಟೆಗಳನ್ನೇ ಪರ್ಚೇಸ್ ಮಾಡಿರೋ ಅಂಥದ್ದು. ಸೊ ಇದು ಬಂದು ಶಾರ್ಟ್ಸ್, ನಮ್ಮ ಹಸ್ಬೆಂಡ್ಗೆ ನಮ್ಮ ಮನೆಯವ್ರಿಗೆ ಶಾರ್ಟ್ಸ್ ತೊಗೊಂಡ್ವಿ. ಇದು ಕಾಸ್ಟ್ ಬಂದು ಬರೀ ಸೆವೆಂಟಿ ಫೈವ್ ರುಪೀಸ್ ಮಾತ್ರ, ಒಂದೊಂದು ಈಚ್ ಒಂದು ಒಂದಕ್ಕೂ ಬರೀ ಸೆವೆಂಟಿ ಫೈವ್ ರುಪೀಸ್. ನೀವು ಬಟ್ಟೆ ನೋಡ್ಬೋದು, ತುಂಬಾ ಒಳ್ಳೆ ಜೀನ್ಸ್ ಮಟೀರಿಯಲ್ ಥರ ಇದೆ. ತುಂಬ ಚೆನ್ನಾಗಿದೆ ಬಟ್ಟೆ, ಸಾಫ್ಟಾಗೂ ಇದೆ, ತುಂಬ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು ಇದು ಕೂಡ ಅವ್ರು ತೊಗೊಂಡಿದ್ದು. ಬರೀ ಸೆವೆಂಟಿ ಫೈವ್ ರುಪೀಸ್. ಸೊ ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಅಲ್ವಾ ಅಂತ ಅನ್ನಿಸ್ತು. ಒಂದು ಕಡೆ ಮಾತ್ರ ಈ ಥರ ಕ್ವಾಲಿಟಿ ನಮಗೆ ಸಿಕ್ಕಿದ್ದು, ಬೇರೆ ಕಡೆ ಎಲ್ಲ ಈ ಥರ ಕ್ವಾಲಿಟಿನೇ ಇರಲಿಲ್ಲ. ಹಂಡ್ರೆಡ್ ರುಪೀಸ್ ಆದರೂ ಆ ಥರ ಕ್ವಾಲಿಟಿ ಇರಲಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಇದು ಜೀನ್ಸು, ನನ್ನ ಮಗಳಿಗೆ ತೊಗೊಂಡಿರೋಂಥದ್ದು. ಇದು ಕೂಡ ಹಂಡ್ರೆಡ್ ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿದೆ ಜೀನ್ಸು. ಹಾಂ, ಅವಳಿಗೆ ಅಂತ ತೊಗೊಂಡೆ ಇದನ್ನು. ಇದು ಒಂದು ತೊಗೊಂಡೆ. ಸೊ ತುಂಬ ಚೆನ್ನಾಗಿದೆ, ಓನ್ಲಿ ಹಂಡ್ರೆಡ್ ರುಪೀಸ್ ಮಾತ್ರ. ಸೊ ಇದು ಕೂಡ ಚೀಪ್ ಆ್ಯಂಡ್ ಬೆಸ್ಟ್ ಪ್ಯಾಂಟ್ ಅಂತಲೇ ಅನ್ನಿಸ್ತು. ನೆಕ್ಸ್ಟ್ ಬಂದುಬಿಟ್ಟು ಜರ್ಕಿನ್ ತೊಗೊಂಡಿದ್ದೀವಿ. ಸಾರಿ, ಪಾಪುಗೆ, ನನ್ನ ಮಗಳಿಗೇ ತೊಗೊಂಡಿದ್ದು. ಇದು ಬಂದುಬಿಟ್ಟು ಶಾರ್ಟ್ಸ್ ಬೇಕಿತ್ತು, ಈಗ ಮಕ್ಕಳಿಗೆ ಯೂನಿಫಾರ್ಮಲ್ಲೆಲ್ಲ ಹಾಕೋದಕ್ಕೆ ಬೇಕಲ್ವ ಆ ಥರ. ಸೊ ಹಂಡ್ರೆಡ್ ರುಪೀಸ್ಗೆ ಸಿಕ್ಸ್ ಹೇಳಿದ್ದು ಅವರು. ಬಟ್ ಬಟ್ಟೆ ಮಾತ್ರ ತುಂಬ ಚೆನ್ನಾಗಿದೆ. ಇದು ಕೂಡ ಎಲಾಸ್ಟಿಕ್ ಥರ ಇದೆ, ಆಮೇಲೆ ದಪ್ಪ ಇದೆ, ತುಂಬ ದಪ್ಪ ಇದೆ. ಥಿನ್ ಬಟ್ಟೆ ಅಂತೂ ಅಲ್ವೇ ಅಲ್ಲ, ತುಂಬ ಚೆನ್ನಾಗಿದೆ ಬಟ್ಟೆ. ಆರಾಮ್ಸೆ ಕೊಡ್ಬೋದು ಅಂತ ಅನ್ನಿಸ್ತು. ನಾನು ಒನ್ ಫಿಫ್ಟಿ ಹೇಳ್ತಾರೆ ಅಂದ್ಕೊಂಡಿದ್ದೆ, ಒನ್ ಫಿಫ್ಟಿ ಟು ಹಂಡ್ರೆಡ್. ಇಲ್ಲ, ಅವರು ಬರೀ ಹಂಡ್ರೆಡ್ ರುಪೀಸ್ಗೆ ಆರು ಅಂತ ಹೇಳಿದ್ರು. ಬಟ್ಟೆ ಕೂಡ ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಸೊ ಇದು ಒಂದು ತೊಗೊಂಡೆ. ನೆಕ್ಸ್ಟ್ ಬಂದುಬಿಟ್ಟು ಟೀ ಶರ್ಟನ್ನು ತೊಗೊಂಡಿದ್ದೀನಿ.
ಎಸ್, ಅವಳಿಗೆ ಜೀನ್ಸ್ ತೊಗೊಂಡ್ವಲ್ವ, ಅದ್ರ ಮೇಲೆ ಹಾಕ್ಕೊಳ್ಳೋದಕ್ಕೆ ಇದು ಸೆಟ್ ಆಗುತ್ತೆ ಅಂತ ಇದು ಒಂದು ಟೀ ಶರ್ಟ್ ತೊಗೊಂಡೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇಷ್ಟಪಟ್ಟೆ ತೊಗೊಂಡ್ವಿ ಅವಳಿಗೆ, ಇದು ಚೆನ್ನಾಗಾಗುತ್ತೆ ಅಂತ. ಇದು ಕೂಡ ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಬಟ್ಟೆ ಮಾತ್ರ ತುಂಬ ದಿನ ಯೂಸ್ ಮಾಡ್ಬೋದು, ಏನೂ ಆಗಲ್ಲ, ಮಾಸಲ್ಲ, ಏನೂ ಆಗಲ್ಲ. ಒನ್ ಫಿಫ್ಟಿ ರುಪೀಸನ್ನು ಕೊಟ್ವಿ ಇದಕ್ಕೆ. ಕೊಟ್ಟರು ಕೂಡ ವರ್ತಬಲ್ ಅಂತ ಅನ್ನಿಸ್ತು ನನಗೆ. ನೆಕ್ಸ್ಟ್ ಬಂದುಬಿಟ್ಟು ನಾನು ಡ್ರೆಸ್ ತೊಗೊಂಡೆ. ಜಸ್ಟ್ ಟೂ ಫಿಫ್ಟಿ ರುಪೀಸ್ ಇದು. ತುಂಬ ಚೆನ್ನಾಗಿದೆ. ಈ ಥರ ಡಿಸೈನ್ ಒಂಥರ ಜುಮ್ಕಿ ವರ್ಕ್ ಥರ ಎಲ್ಲ ಇದೆ. ತುಂಬ ಚೆನ್ನಾಗಿದೆ, ಲೆಂತಾಗಿದೆ ಇದು ಡ್ರೆಸ್ಸು. ಕಲರ್ ನನಗೆ ಪಿಂಕ್ ತುಂಬ ಇಷ್ಟ, ಸೊ ಈ ಪಿಂಕಲ್ಲಿ ತೊಗೊಂಡೆ ನಾನು. ಟೂ ಫಿಫ್ಟಿ ರುಪೀಸು ತುಂಬಾ ಕಡಿಮೆ ಅನ್ನಿಸ್ತು ನನಗೆ. ಟೂ ಫಿಫ್ಟಿ ರುಪೀಸ್ ಆರಾಮ್ಸೆ ಕೊಡ್ಬೋದಲ್ಲ ಅನ್ನಿಸ್ತು. ಆಮೇಲೆ ಕಲರ್ ಕೂಡ ಏನೂ ಹೋಗ್ತಾ ಇಲ್ಲ ಇದು. ನಾನು ನೀರಿಗೆ ಹಾಕ್ಬಿಟ್ಟು ನೋಡಿದ್ದೀನಿ, ಕಲರ್ ಕೂಡ ಬಿಟ್ಕೊಳ್ತಾ ಇಲ್ಲ. ತುಂಬ ಚೆನ್ನಾಗಿದೆ, ಆರಾಮ್ಸೆ ಕೊಡ್ಬೋದು ಅಂತ ಅನ್ನಿಸ್ತು. ಆಮೇಲೆ ಬಟ್ಟೆ ಕೂಡ ತುಂಬಾ ಚೆನ್ನಾಗಿದೆ. ಇದ್ರ ಮೇಲೆ ಇರೋದು ಫೈವ್ ಹಂಡ್ರೆಡ್ ಅಂತ ಏನೋ ಇದೆ ಸ್ಟಿಕ್ಕರ್ ಮೇಲೆ, ಬಟ್ ಅವ್ರು ನಮಗೆ ಕೊಟ್ಟಿದ್ದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಥರ ಟೂ ಫಿಫ್ಟಿ ರುಪೀಸಲ್ಲಿ ಕೊಟ್ಟರು. ತುಂಬ ಚೆನ್ನಾಗಿದೆ ಡ್ರೆಸ್, ಬಟ್ಟೆ ಮಾತ್ರ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಇನ್ನೂ ಒಂದು ಟಾಪ್ ತೊಗೊಂಡೆ ನಾನು. ಇದು ಫುಲ್ ಕಾಟನ್, ಇದು ಫುಲ್ ಕಾಟನ್ದು four hundred rupees, three fifty rupees ಏನೋ ಆಯ್ತಿದು. ಸೊ ಇದು ಕೂಡ ಅಷ್ಟೇ, ತುಂಬ ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ ಹಾಕ್ಕೊಳ್ಳಿಕ್ಕೂ. ಆಮೇಲೆ ಇದು ಇದೆಲ್ಲ ಬಂದು ಎಂಬ್ರಾಯ್ಡ್ರಿ ವರ್ಕ್ ಇದು. ಸೊ ಏನು ಹೋಗಲ್ಲ, ಹಾಳು ಆಗಲ್ಲ. ಪ್ಯೂರ್ ಕಾಟನ್ ಇದು ನಾನು ತೊಗೊಂಡಿರೋದು. ಸಮ್ಮರ್ಗೆಲ್ಲ ಹಾಕೊಂಡು ಹಾಕೋದಕ್ಕೆ, ಟ್ರಿಪ್ಪೆಲ್ಲ ಹೋಗೋವಾಗ, ಹೊರಗಡೆ ಹೋಗೋವಾಗ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ. ತುಂಬ ಚೆನ್ನಾಗಿದೆ ಬಟ್ಟೆ, ತುಂಬ ಸಾಫ್ಟಾಗಿದೆ. ತ್ರೀ ಫಿಫ್ಟಿ ರುಪೀಸ್ ಅದಕ್ಕೆ ಕೊಟ್ಟಿದ್ದು, ಬಟ್ ಆದರೂ ಕೂಡ ತುಂಬ ಚೆನ್ನಾಗಿದೆ. ಅದು ಪ್ಯೂರ್ ಕಾಟನು, ತುಂಬ ಸಾಫ್ಟಾಗೂ ಇದೆ, ಬಟ್ಟೆನೂ ಚೆನ್ನಾಗಿದೆ. ಕೊಡ್ಬೋದು ಅಂತ ಅನ್ನಿಸ್ತು ತ್ರೀ ಫಿಫ್ಟಿ ರುಪೀಸು. ಆಮೇಲೆ ಇದಕ್ಕೆ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ. ಲೈನಿಂಗ್ ಅದು ಕೂಡ ಒಳ್ಳೆ ಬಟ್ಟೆ ಇದೆ, ಲೈನಿಂಗ್ ಕೂಡ. ಸೊ ನೋಡ್ತಿರ್ಬೋದು, ಈಗ ಬಿಳ್ಚ್ಕೊಂಡಿರೋ ಬಟ್ಟೆ ಥರ ಇರುತ್ತೆ, ಆ ಥರ ಲೋ ಕ್ವಾಲಿಟಿದಲ್ಲ, ತುಂಬ ಚೆನ್ನಾಗಿರೋ ಲೈನಿಂಗ್ ಕ್ಲಾತ್ ಕೂಡ ಕೊಟ್ಟಿದ್ದಾರೆ. ತ್ರೀ ಫಿಫ್ಟಿ ಆರಾಮ್ಸೆ ಕೊಡ್ಬೋದು ಅಂತ ಅನ್ನಿಸ್ತು ನನಗೆ. ಸ್ವಲ್ಪ ಇದು ಪ್ಯೂರ್ ಕಾಟನ್ ಆಗಿರೋದ್ರಿಂದ ಸ್ಟಾರ್ಟಿಂಗ್ ಕಲರ್ ಹೋಗಿ ಹೋಗ್ಬೋದು ಇದು ಸ್ವಲ್ಪ. ನೆಕ್ಸ್ಟ್ ಬಂದುಬಿಟ್ಟು ಇದು ಒಂದು ಟಾಪ್ ತೊಗೊಂಡೆ ನಾನು. ಇದು ನಂಗೆ ಸಖತ್ ಇಷ್ಟ ಆಯಿತು, ಕಲರ್ ಕೂಡ ತುಂಬ ಇಷ್ಟ ಆಯಿತು ನನಗೆ. ಇದು ಅಮೌಂಟ್ ಬಂದು ಫೋರ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದು. ತುಂಬ ಚೆನ್ನಾಗಿದೆ. ಈಗ ಸಿಂಪಲಾಗಿ ಎಲ್ಲನ ಪಾರ್ಟಿಗೆ ಹೋಗ್ತಿದ್ದೀವಿ, ಇಲ್ಲ ಎಲ್ಲನ ಟ್ರಿಪ್ಪಿಗೆ ಹೋಗ್ತಿದ್ದೀವಿ, ಅಂದಾಗ ಹಾಕ್ಕೊಳ್ಲಿಕ್ಕೆ ತುಂಬ ಚೆನ್ನಾಗಿದೆ ಇದು. ಲೆಗ್ಗಿನ್ಸ್ ಅದ್ರ ಮೇಲೆಲ್ಲ ಹಾಕ್ಕೋಬೋದು. ಈಗ ಎಲ್ಲನ ಟ್ರಿಪ್ ಹೋಗ್ತಿರ್ತೀವಿ, ಹೊರಗಡೆ ಹೋಗ್ತಿರ್ತೀವಿ, ಅಲ್ಲೆಲ್ಲ ಹಾಕ್ಕೊಳ್ಲಿಕ್ಕೆ ಚೆನ್ನಾಗಿದೆ ಇದು. ನನಗೆ ತುಂಬ ಇಷ್ಟ ಆಯಿತು ಈ ಕಲರ್ ಕೂಡ. ಸೊ ಇದು ಬಂದುಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್ ಆಯಿತು. ಸೊ ತುಂಬ ಚೆನ್ನಾಗಿದೆ ಇದು ಕೂಡ ಬಟ್ಟೆ. ಒಳಗಡೆನೂ ಇದು ಮಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ ಇದು. ಹಿಂದೆ ನಾವು ಈ ಥರ ಕಟ್ಕೊಳ್ಬೋದು. ನಮ್ಮ ಸ್ವಲ್ಪ ಲೂಸ್ ಸೈಜ್ ತೊಗೊಂಡ್ರೂ ತೊಂದರೆ ಇಲ್ಲ, ಹಿಂದೆ ತೊಗೊಂಡ್ಬಿಟ್ಟು ಕಟ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಇದಕ್ಕೆ ಲೈನಿಂಗ್ ಎಲ್ಲ ಏನು ಬಂದಿಲ್ಲ, ತುಂಬ ಚೆನ್ನಾಗಿದೆ ಬಟ್ಟೆ. ಇದಕ್ಕೆ ಲೈನಿಂಗ್ ಮಾತ್ರ ಕೊಟ್ಟಿಲ್ಲ. ಸೊ ಬಟ್ ಆದರೂ ಇದು ತುಂಬ ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ಫೋರ್ ಹಂಡ್ರೆಡ್ ರುಪೀಸ್ ವರ್ತಬಲ್ ಅಂತಲೇ ಅನ್ನಿಸ್ತು ನನಗೂ. ನೆಕ್ಸ್ಟ್ ಬಂದುಬಿಟ್ಟು ಡೈಲಿ ವೇರ್ಗೆ ಇರಲಿ ಅಂತ ಟಾಪ್ ತೊಗೊಂಡಿದ್ದೀನಿ. ಇದು ಬಂದು ಜಸ್ಟ್ ಒಂದು ಒನ್ ಫಿಫ್ಟಿ ರುಪೀಸ್ ಅಷ್ಟೇ, ತೋರಿಸ್ತೀನಿ. ಇದು ಡೈಲಿ ವೇರ್ಗಿರಲಿ ಅಂತ ತೊಗೊಂಡಿದ್ದೀನಿ. ಇದು ಕೂಡ ಕಲರೇನಂತ ಹೋಗಿಲ್ಲ, ಚೆನ್ನಾಗೇ ಇದೆ ಬಟ್ಟೆ. ಬರೀ ಒನ್ ಫಿಫ್ಟಿ ರುಪೀಸ್ ಇದು. ಡೈಲಿ ವೇರ್ಲಿ ವೇರ್ ಹಾಕ್ಕೊಳ್ಲಿಕ್ಕೆ ಮನೆಯಲ್ಲಿ ಇರಲಿ ಅಂತ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ ಇದು ಕೂಡ. ಕಲರ್ ಕೂಡ ಬಿಡ್ತಾ ಇಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿದೆ. ಡೈಲಿ ವೇರ್ಗೆ ಯೂಸ್ ಮಾಡಲಿಕ್ಕೆ ಚೆನ್ನಾಗಿದೆ. ಜೊತೆಗೆ ಇದಕ್ಕೆ ಒಳ್ಳೆ ಕ್ವಾಲಿಟಿಯ ಒಂದು ಲೈನಿಂಗ್ ಕ್ಲಾತ್ ಕೂಡ ಬೋತ್ ಸೈಡ್ ಕೊಟ್ಟಿದ್ದಾರೆ. ಸೊ ಅದು ಪ್ಲಸ್ ಪಾಯಿಂಟ್ ಹೇಳಬೇಕಂದ್ರೆ ತುಂಬ ಚೆನ್ನಾಗಿದೆ. ರೆಗ್ಯುಲರ್ ಡೈಲಿ ಯೂಸ್ಗಂತೂ ತುಂಬಾ ಕಂಫರ್ಟ್ ಆಗಿರುತ್ತೆ, ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. Thank you so much. ಇದು ಬಂದುಬಿಟ್ಟು ಜರ್ಕಿನ್ ತೊಗೊಂಡ್ವಿ ನಮ್ಮ ಮನೆಯವ್ರಿಗೆ. ಇದು ಕಂಪನಿ ಬಂದು ಅಡಿಡಾಸ್ ಅಂತಾರಲ್ವ, ಅದು ಆ ಕಂಪನಿದು. ಫೋರ್ ಹಂಡ್ರೆಡ್ ರುಪೀಸ್ ಆಯಿತು. ತುಂಬ ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ. ಅಲ್ಲಿ ಚಿಕ್ಕಪೇಟೆನಲ್ಲಿ ಒಂದು ಟೂ ಹಂಡ್ರೆಡ್ ರುಪೀಸ್ಗೆಲ್ಲ ಸಿಗುತ್ತೆ, ಬಟ್ ಅಷ್ಟು ಕ್ವಾಲಿಟಿ ಚೆನ್ನಾಗಿರಲ್ಲ. ಇದು ಫೋರ್ ಹಂಡ್ರೆಡ್ ಆಯಿತು. ತುಂಬ ಚೆನ್ನಾಗಿದೆ, ಲುಕ್ ವೈಸ್ ಇರ್ಬೋದು, ಸಾಫ್ಟಾಗಿರ್ಬೋದು, ತುಂಬಾ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು ಇದನ್ನು ತೊಗೊಂಡಿದ್ದು ನಮ್ಮ ಮನೆಯವ್ರಿಗೆ, ಆದರೂ ನನಗೆ ತುಂಬ ಇಷ್ಟ ಆಯಿತು. ನೋಡಿ ಕ್ಲಾತ್ ಯಾವ ಥರ ಇದೆ ಅಂತ ನಿಮಗೆ ಕಾಣಿಸ್ತಿದೆ ಅಂದ್ಕೊಳ್ತೀನಿ, ತೋರಿಸ್ತಿದ್ದೀನಿ. ತುಂಬ ಚೆನ್ನಾಗಿದೆ. ಬರೀ ಫೋರ್ ಹಂಡ್ರೆಡ್ ಹೇಳಿದ್ರು, ಬಟ್ ತ್ರೀ ಫಿಫ್ಟಿಗೆ ಕೊಟ್ಟರು. ಕರೆಕ್ಟ್, ಫೋರ್ ಹಂಡ್ರೆಡ್ ಹೇಳಿ ತ್ರೀ ಫಿಫ್ಟಿಗೆ ಕೊಟ್ಟರು. ತುಂಬ ಸಖತ್ತಾಗಿದೆ, ತೊಗೊಳ್ಬೋದು, ತುಂಬ ಚೆನ್ನಾಗಿದೆ.
ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಸ್ಲಿಪ್ಪರ್ಸ್ನ ಪರ್ಚೇಸ್ ಮಾಡಿದ್ವಿ. ಇದು ಬಂದು ಬರೀ ಹಂಡ್ರೆಡ್ ರುಪೀಸ್ ನಾನು ತೊಗೊಂಡಿದ್ದು ಸ್ಲಿಪ್ಪರು ಚಿಕ್ಕಪೇಟೆನಲ್ಲಿ. ಇಲ್ಲಿ ಹೊರಗಡೆ ಎಲ್ಲ ಇದನ್ನು ತೊಗೊಂಡ್ರೆ ಮಿನಿಮಮ್ ಟೂ ಹಂಡ್ರೆಡಿಂದ ಟೂ ಫಿಫ್ಟಿ ತನಕ ಹೇಳ್ತಾರೆ ಶಾಪ್ಗಳಲ್ಲಿ. ಸೊ ಇದು ಚಿಕ್ಕಪೇಟೆನಲ್ಲಿ ತೊಗೊಂಡೆ, ಬರೀ ಹಂಡ್ರೆಡ್ ರುಪೀಸು. ಸೊ ಎಲ್ಲಾದರೂ ಊರಿಗೆ ಹೋಗೋವಾಗ ಅಥವಾ ಎಲ್ಲಾದರೂ ಫಂಕ್ಷನ್ಗೆ ಹೋಗೋವಾಗ ಇರಲಿ ಅಂತ ತೊಗೊಂಡೆ. ಇದು ಬಂದು ನನ್ನ ಮಗಳಿಗೆ ತೊಗೊಂಡೆ ಒಂದು ಜೊತೆ, ಸುಮ್ಮನೆ ಮನೇಲಾದರೂ ಹಾಕ್ಕೊಳ್ಳಿ ಇಲ್ಲ ಆಚೆನಾದರೂ ಇರಲಿ ಅಂತ, ಬರೀ ಹಂಡ್ರೆಡ್ ರುಪೀಸ್ ಇದು. ಇದು ಕೂಡ ಬರೀ ಹಂಡ್ರೆಡ್ ರುಪೀಸು. ಸೊ ಇದು ಸ್ಲಿಪ್ಪರ್ಸು ತೊಗೊಂಡಿದ್ದಾಯಿತು. ನೆಕ್ಸ್ಟ್ ಏನು ಪರ್ಚೇಸ್ ಮಾಡಿದ್ದೀನಿ ಅಂದರೆ ಮತ್ತೆ ಡ್ರೆಸ್ ತೊಗೊಂಡಿದ್ದೀನಿ ನಾನು. ನಿಮಗೂ ಎಲ್ಲ ಇವಿಷ್ಟ ಆಯಿತು ಅಂದರೆ ಚಿಕ್ಕಪೇಟೆನಲ್ಲಿ ಶಾಪಿಂಗ್ ಖಂಡಿತ ಮಾಡ್ಬೋದು. ಇದು ಮತ್ತೆ ಬಟ್ಟೆ ಕ್ಲಾತ್ ಎಲ್ಲ ಹೇಗೆ ಬರುತ್ತೆ ಅಂತ ರಿವ್ಯೂ ಕೂಡ ಹಾಕ್ತೀನಿ ನಾನು, ಸ್ವಲ್ಪ ಯೂಸ್ ಮಾಡಿ. ಕಲರ್ ಅಂತೂ ಯಾವುದೂ ಹೋಗ್ತಾಯಿಲ್ಲ. ಇದು ಬಂದು ಕಾರ್ಡ್ ಸೆಟ್ ಅಂತ ಹೇಳ್ತಾರಲ್ವ, ಆ ಥರ ಪ್ಯಾಂಟ್ ಮತ್ತು ಆ ಟಾಪು ಕೂಡ ಈ ಥರ ಇದೆ. ಇದು ಕಲರ್ ಒಂಚೂರು ಕಲರ್ ಬಿಡ್ತಾ ಬಿಟ್ಟಿಲ್ಲ, ಇದು ತುಂಬ ಚೆನ್ನಾಗಿದೆ, ಬಟ್ಟೆನೂ ಚೆನ್ನಾಗಿದೆ. ನನಗೆ ಕಲರ್ ಕೂಡ ಇಷ್ಟ ಆಯಿತು. ಆಮೇಲೆ ಮಾಮೂಲಿ ಇದು ಎ ಲೈನ್ ಕುರ್ತಾ ಥರ ನಾನು ತೊಗೊಂಡಿಲ್ಲ, ಇದು ಸ್ವಲ್ಪ ಶಾರ್ಟಾಗಿದೆ. ಖುಷಿ ಅಂತ ಏನೋ ಕಂಪ್ನಿ ಇದೆ ಇದ್ರ ಮೇಲೆ, ಅದು ಕಂಪ್ನಿಯೆಲ್ಲ ನಾನು ನೋಡಲಿಲ್ಲ, ಹಾಗೆ ತೊಗೊಂಡೆ. ಇದು ಸೆಟ್ ಬಂದುಬಿಟ್ಟು ಬರೀ ತ್ರೀ ಹಂಡ್ರೆಡ್ ಆಯಿತು ನನಗೆ. ಹೊರಗಡೆ ಇದು ಫ ಎಷ್ಟೋ ತ್ರೀ ಫೈವ್ ಫಿಫ್ಟಿ ಫೈವ್ ಹಂಡ್ರೆಡ್ವರೆಗೂ ಇದೆ. ಇಲ್ಲಿ ಸೈಡ್ ಏನಿದು ಓಪನ್ ಇಲ್ಲ, ಮುಂದೆ ಮಾತ್ರ ಒಂಚೂರು ಕಟ್ಟಿದೆ ಅಷ್ಟೇ. ಬಟ್ ನಾನು ಲೆಂತ್ ತುಂಬ ಲೆಂತ್ ಇರೋದು ತೊಗೊಂಡಿಲ್ಲ, ಶಾರ್ಟಾಗಿದೆ, ಒಂದು ನೀವರೆಗೂ ಬರ್ಬೋದು ಅಷ್ಟೇ. ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತ ಈ ಥರ ತೊಗೊಂಡಿದ್ದೀನಿ. ಆಮೇಲೆ ಕಾಲರ್ ಎಲ್ಲ ಇದೆ ಮೇಲೆ, ಕತ್ತ ಮೇಲೆ. ಸೊ ಅದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತ ಈ ಥರ ಸೆಟ್ ತೊಗೊಂಡೆ. ಸಕ್ ತುಂಬಾ ಚೆನ್ನಾಗಿದೆ. ತ್ರೀ ಹಂಡ್ರೆಡ್ ಆರಾಮ್ಸೆ ಕೊಡ್ಬೋದು. ನನಗೆ ಖುಷಿ ಆಯಿತು. ಇದಕ್ಕೆ ತ್ರೀ ಹಂಡ್ರೆಡ್ ಕೊಟ್ಟಿದ್ರೂ ಪರವಾಗಿಲ್ಲ, ತುಂಬ ಖುಷಿ ಆಯಿತು. ಹೊರಗಡೆ ಇನ್ನೂ ತುಂಬ ಕಾಸ್ಟ್ಲಿ ಇದೆ. ಆನ್ಲೈನಲ್ಲೂ ಫೋರ್ ಸೆವೆಂಟಿ ರುಪೀಸ್ ಇದೆ ಇದು, ಚೆಕ್ ಮಾಡಿದ್ದೀನಿ. ಸೊ ಹಾಗಾಗಿ ತ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ಬಂದು ಎರಡು ಪೆಟಿಕೋಟ್ಸ್. ಇದು ಇದು ಬಂದು ಹಂಡ್ರೆಡ್ ರುಪೀಸ್ಗೆ ಎರಡು ಪೆಟಿಕೋಟು. ತುಂಬ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಇದು ನನ್ನ ಮಗಳಿಗೆ ತೊಗೊಂಡೆ ಎರಡು. ಇದು ಫಿಫ್ಟಿ ರುಪೀಸ್ಗೆ ಎರಡು. ಇದು ಹಂಡ್ರೆಡ್ಗೆ ಹಂಡ್ರೆಡ್ ರುಪೀಸ್ಗೆ ಫೋರ್ ಅಂದರು, ನಾನು ಎರಡೆರಡು ತೊಗೊಂಡೆ ನೋಡೋಣ ಅಂತ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಮಿನಿಮಮ್ ಅಂದರೂ ಒಂದು ಟೂ ಇಯರ್ಸ್ ಅಂತೂ ಬರುತ್ತೆ ಯೂಸ್ ಮಾಡಲಿಕ್ಕೆ ಅನಿಸುತ್ತೆ. ಹಾಗಾಗಿ ತೊಗೊಂಡೆ ನಾನು ಕೂಡ. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಪರ್ಚೇಸ್ ಮಾಡ್ಬೋದು, ತೊಗೊಳ್ಬೋದು ಚಿಕ್ಕಪೇಟೆನಲ್ಲಿ. ಸ್ವಲ್ಪ ಕ್ವಾಲಿಟಿ ನೋಡಿ ತೊಗೊಳ್ಬೇಕು ಅಷ್ಟೇ. ಲೋ ಕ್ವಾಲಿಟಿದು ಇರುತ್ತೆ, ಸ್ವಲ್ಪ ಅದರಲ್ಲೇ ಒಳ್ಳೆ ಕ್ವಾಲಿಟಿದೂ ಇರುತ್ತೆ. ಸೊ ನೋಡಿಬಿಟ್ಟು ನಾವು ಚಾಯ್ಸ್ ಮಾಡಿ ತೊಗೊಳ್ಬೇಕು. ಇದು ಮಾತ್ರ ನಂಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ.
ನೆಕ್ಸ್ಟ್ ಬಂದು ಇದೆಲ್ಲ ಬಲ್ಬ್ಸ್ ತೊಗೊಂಡಿದ್ದು ನಾವು. ಇದು ದೊಡ್ಡದು ಬಂದುಬಿಟ್ಟು ಹಂಡ್ರೆಡ್ ಹಂಡ್ರೆಡ್ ರುಪೀಸ್, ಇದು ಕೂಡ ಹಂಡ್ರೆಡ್ ರುಪೀಸ್, ಇದೂ ಹಂಡ್ರೆಡ್ ರುಪೀಸ್. ಇದು ಇದು ಬಂದು ರೀಚಾರ್ಜಬಲ್. ಇದು ಕರೆಂಟ್ ಯು ಪಿ ಎಸ್ ಇಲ್ಲದೆ ಇರೋರು ಇದೆಲ್ಲ ಯೂಸ್ ಮಾಡ್ಬೋದು. ಕರೆಂಟ್ ಹೋದಾಗ ತುಂಬಾ ಯೂಸ್ ಆಗುತ್ತೆ ಇದು. ಇದು ಹಂಡ್ರೆಡ್, ಇದು ಹಂಡ್ರೆಡ್. ಇದು ಬಂದುಬಿಟ್ಟು ಫಿಫ್ಟಿ ರುಪೀಸ್ಗೆ ಎರಡು. ಇದು ಬರೀ ಎಲ್ಲ ಇದು ಟೆನ್ ವ್ಯಾಟು ಮತ್ತು ಟ್ವೆಲ್ವ್ ವ್ಯಾಟ್ದಿದು ಬಲ್ಬ್ ಬಂದುಬಿಟ್ಟು. ಅದು ದೇವ್ರ ಮನೇಲಿ ಹಾಕಿದ್ದೀನಿ. ಇದು ಯಾವ ಥರ ಇದೆ ಇದು ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ ಬೇಕಾದರೆ ವಿಡಿಯೋದಲ್ಲಿ. ಈ ಥರ ಬಂದಿದೆ. ಹಂಡ್ರೆಡ್ ರುಪೀಸ್ ಇದು. ಎಷ್ಟು ಚೆನ್ನಾಗಿ ರೊಟೇಟ್ ಆಗ್ತಾ ಇದೆ ಲೈಟೆಲ್ಲ. ಇಲ್ಲೆಲ್ಲ ಹೇಗೆ ಅನ್ನಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ನನಗಂತೂ ಖುಷಿನೇ ಆಯಿತು. ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಅನಿಸುತ್ತೆ ದೇವ್ರ ಮನೆಯಲ್ಲಿ ಹಾಕೋದಕ್ಕೆ. ನಂಗೆ ಖುಷಿ ಆಯಿತು ತಂದಿದ್ದು. ಸೊ ಬರೀ ಹಂಡ್ರೆಡ್ ರುಪೀಸ್ ಅಷ್ಟೇ ಇದು. ಸೊ ಇದಿಷ್ಟು ನಾವು ಪರ್ಚೇಸ್ ಮಾಡಿದ್ದಂಥದ್ದು. ಸೊ ಯಾರಿಗೆಲ್ಲ ವಿಡಿಯೋ ಲೈ ಇಷ್ಟ ಆಯಿತು, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. And thanks for watching.